ಯಾವುದಕ್ಕೂ ನಿರ್ಬಂಧ ಇಲ್ಲ ಅಂತ ಹೇಳ್ತಾರಲ್ಲ ರವಿವರ್ಮ ಕುಮಾರ್ ಅವರು, ಅಂದ್ರೆ ಶಿಕ್ಷಣ ಕಾಯ್ದೆಯಲ್ಲಿ ಸಮವಸ್ತ್ರ ನಿಗದಿಪಡಿಸಿಲ್ಲ, ಹಿಜಬ್ಗೂ ಯಾವುದೇ ನಿರ್ಬಂಧ ಇಲ್ಲ ಅಂತ ಹೇಳ್ತಾರೆ ರವಿವರ್ಮ ಕುಮಾರ್ ಅವರು. ಇದಕ್ಕೆ ನ್ಯಾಯಮೂರ್ತಿಗಳಾಗಿರುವಂತ ಕೃಷ್ಣ ದೀಕ್ಷಿತ್ ಅವರು ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ನಿರ್ಬಂಧ ಇಲ್ಲ ಅಂತ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಯಬಹುದೇ ಅಂತ. ಈಗ ಯಾವುದಕ್ಕೂ ನಿರ್ಬಂಧ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಬಹುದೇ, ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. Very interesting. ನಿಮ್ಮ ವಾದ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳಿಗೆ ಕಾರಣ ಆಗಬಹುದು. ಕೃಷ್ಣ ದೀಕ್ಷಿತ್ ಅವರು, ನ್ಯಾಯಾಧೀಶರು ಹೇಳ್ತಾ ಇರುವಂಥದ್ದು, ರವಿವರ್ಮ ಕುಮಾರ್ ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಯಾವುದಕ್ಕೂ ನಿರ್ಬಂಧ ಇಲ್ಲ ಅಂತ ಹೇಳ್ತಾರೆ ರವಿವರ್ಮ ಕುಮಾರ್ ಅವರು. ಶಿಕ್ಷಣ ಕಾಯ್ದೆಯಲ್ಲಿ ಸಮವಸ್ತ್ರವನ್ನ ನಿಗದಿಪಡಿಸಿಲ್ಲ, ಹಿಜಬ್ಗೂ ಕೂಡ ಯಾವುದೇ ನಿರ್ಬಂಧ ಇಲ್ಲ ಅಂತ ಅವರು ಹೇಳುವಂತ ಸಂದರ್ಭದಲ್ಲಿ ಕೃಷ್ಣ ದೀಕ್ಷಿತ್ ಅವರ ಪ್ರಶ್ನೆ ಇದು. ನಿರ್ಬಂಧ ಇಲ್ಲ ಅಂತ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಯಬಹುದೇ? ಅದನ್ನು ಏನ್ ಮೆನ್ಷನ್ ಮಾಡಿಲ್ಲ ಅಲ್ವಾ? ಹಂಗನ್ಬಿಟ್ಟು ಹಾಗಾದ್ರೆ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಯಬಹುದಾ ಶಾಲೆಗೆ ಅಂತ ಪ್ರಶ್ನೆ ಮಾಡ್ತಾರೆ. ನಿಮ್ಮ ವಾದ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳಿಗೆ ಕಾರಣ ಆಗಬಹುದು ಅಂತ ರವಿವರ್ಮ ಕುಮಾರ್ ಅವರ ಕೆಲವೊಂದು ಅಂಶಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡ್ತಾ ಇರೋದ್ರ ಬಗ್ಗೆ ಕೃಷ್ಣ ದೀಕ್ಷಿತ್ ಅವರು, ಆ ಪೂರ್ಣ ಪೀಠದಲ್ಲಿ ಇರುವಂತ ಮತ್ತೊಬ್ಬರು ನ್ಯಾಯಾಧೀಶರು, ಅವರು ಹೇಳ್ತಾ ಇದ್ದಾರೆ, ನಿರ್ಬಂಧ ಇಲ್ಲ ಅಂತ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಯಬಹುದೇ ಅನ್ನುವಂಥ ಪ್ರಶ್ನೆ ರವಿವರ್ಮ ಕುಮಾರ್ ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಕೈಪಿಡಿಯಲ್ಲಿ ಏನೇನಿದೆ, ಏನಿಲ್ಲ, ಯಾವ ಅಂಶಗಳು ಉಲ್ಲೇಖ ಆಗಿದೆ, ಸಮವಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಂತ ಉಲ್ಲೇಖ ಆಗಿದೆ, ಹಾಗೆ ಒಂದು ಈ ಪಠ್ಯಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಂತ ಉಲ್ಲೇಖ ಆಗಿದೆ, ಯಾವುದಕ್ಕೆ ನಿರ್ಬಂಧ ಇದೆ, ಯಾವುದಕ್ಕೆ ನಿರ್ಬಂಧ ಇಲ್ಲ, ಈ ಒಂದು ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತ ಸಂದರ್ಭದಲ್ಲಿ ರವಿವರ್ಮ ಕುಮಾರ್ ಅವರಿಗೆ ಕೃಷ್ಣ ದೀಕ್ಷಿತ್ ಅವರು ನ್ಯಾಯಾಧೀಶರು ಮಾಡುವಂತ ಪ್ರಶ್ನೆ, ನಿರ್ಬಂಧ ಇಲ್ಲ ಅಂತ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಯಬಹುದಾ ಹಾಗಾದ್ರೆ ತರಗತಿ ಒಳಗಡೆ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾರೆ. ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳಿಗೆ ಕಾರಣ ಆಗ್ಬೋದು ಅನ್ನುವಂಥದ್ದನ್ನ ಕೂಡ ಹೇಳ್ತಾರೆ. ನಿಮ್ಮ ವಾದ ಹಿಜಬ್ಗೆ ಕಾನೂನಿನಲ್ಲಿ ನಿರ್ಬಂಧ ಇಲ್ಲದಿದ್ದಾಗ ಸರ್ಕಾರ ಯಾಕೆ ಅಡ್ಡಿಪಡಿಸ್ತಾ ಇದೆ ಅಂತ ರವಿವರ್ಮ ಕುಮಾರ್ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಹಿಜಬ್ಗೆ ಕಾನೂನಿನಲ್ಲಿ ನಿರ್ಬಂಧ ಇಲ್ಲ, ಕಾನೂನಿನಲ್ಲಿ ನಿರ್ಬಂಧ ಇಲ್ಲ, ಹಾಗಾದ್ರೆ ಸರ್ಕಾರ ಯಾಕೆ ಅಡ್ಡಿಪಡಿಸ್ತಾ ಇದೆ ಈ ಸಂದರ್ಭದಲ್ಲಿ ಅಂತ ರವಿವರ್ಮ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಹಿಜಬ್ಗೆ ಯಾವುದೇ ರೀತಿಯಾದಂಥ ನಿರ್ಬಂಧ ಇಲ್ಲ, ಸರ್ಕಾರ ಯಾಕೆ ಅಡ್ಡಿಪಡಿಸ್ತಾ ಇದೆ ಅಂತ ರವಿವರ್ಮ ಕುಮಾರ್ ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಮಾಡ್ತಾ ಇರುವಂತ ಪ್ರಶ್ನೆ ಇದು. ಯಾಕೆ ಸರ್ಕಾರ ಅಡ್ಡಿಪಡಿಸ್ತಾ ಇದೆ hijab ಅನ್ನ ಧರಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಿರ್ಬಂಧಗಳೇ ಇಲ್ಲ, ಎಲ್ಲೂ ಕೂಡ ಮೆನ್ಷನ್ನು ಕೂಡ ಆಗಿಲ್ಲ ಹಿಜಬ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಿಜಬ್ನ ಉಲ್ಲೇಖನೇ ಇಲ್ಲ. 2020-21ರ ಶೈಕ್ಷಣಿಕ ವರ್ಷದ ಕೈಪಿಡಿಯಲ್ಲಿ ನಾವು ಗಮನಿಸೋದಾದ್ರೆ ಆದ್ರೂ ಯಾಕೆ ನಿರ್ಬಂಧವನ್ನ ಮಾಡ್ತಾ ಇದೆ ಸರ್ಕಾರ ಅಂತ ಪ್ರಶ್ನೆ ಮಾಡ್ತಾರೆ. ಆ ಸಂದರ್ಭದಲ್ಲೇ ಕೃಷ್ಣ ದೀಕ್ಷಿತ್ ಅವರು ಕೇಳುವಂಥದ್ದು ರವಿವರ್ಮ ಕುಮಾರ್ ಅವರಿಗೆ, ಹಾಗಾದ್ರೆ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ತೆಗೆದುಕೊಂಡು ಹೋಗ್ಬೋದಾ ಹಾಗಾದ್ರೆ ತರಗತಿಗೆ ಅಂತ ಪ್ರಶ್ನೆ ಮಾಡ್ತಾರೆ. ಇನ್ನು ವಾದವನ್ನ ಮುಂದುವರಿಸ್ತಾ ರವಿವರ್ಮ ಕುಮಾರ್ ಅವರು, ಸರ್ಕಾರದ ಆದೇಶದಲ್ಲಿ ಹಿಜಬ್ಗೆ ನಿರ್ಬಂಧ ವಿಧಿಸಲಾಗಿದೆ, ಸಮಾನತೆ ಒಗ್ಗಟ್ಟಿನ ಭಾವನೆಗೆ hijab ಅಡ್ಡಿ ಅಂತ ಸರ್ಕಾರ ಹೇಳ್ತಾ ಇದೆ. ಸಮಾನತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಗ್ಗಟ್ಟಿನ ಭಾವನೆಗೆ hijab ಅಡ್ಡಿ ಅಂತ ಸರ್ಕಾರ ಹೇಳ್ತಾ ಇದೆ. ನಾವೆಲ್ಲರೂ ಒಂದು ಅನ್ನುವಂಥ ವಿಚಾರ, ಸಮಾನತೆಯ ವಿಚಾರ, hijab ಅದಕ್ಕೆ ಅಡ್ಡಿ ಆಗ್ತಾ ಇದೆ ಅಂತ ಸರ್ಕಾರ ಹೇಳ್ತಾ ಇದೆ ಅಂತ ರವಿವರ್ಮ ಕುಮಾರ್ ಅವರು, ಸರ್ಕಾರ ಯಾವ ಕಾರಣಕ್ಕೋಸ್ಕರ ನಿರ್ಬಂಧ ಮಾಡಲಾಗಿದೆ ಧಾರ್ಮಿಕ ಗುರುತುಗಳನ್ನ ಅನ್ನುವಂಥದ್ದಕ್ಕೂ ಕೂಡ ಒಂದು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಹೇಳ್ತಾ ಇರುವಂಥದ್ದು.
Ravivarma Kumar ಅವರು 1995ರ ಶಿಕ್ಷಣ ಕಾಯ್ದೆಯಲ್ಲಿ ಏನಿದೆ ಅಂತ ಉಲ್ಲೇಖ ಮಾಡ್ತಾ ಇದ್ದಾರೆ. ಹಾಗೆ ಸರ್ಕಾರ ಅಂದ್ರೆ ಯಾವುದೇ ರೀತಿಯಾದಂಥ ಒಂದು ಅದರಲ್ಲಿ ಸರ್ಕಾರನೇ ಹೊರಡಿಸಿದೆ ಅನ್ನುವಂಥದ್ದು ಸರಿಯಾಗಿ ಗೊತ್ತಿಲ್ಲದೆ ಇದ್ದರೂ ಕೂಡ ಅಲ್ಲಿ ಸರ್ಕಾರ ಇದನ್ನ ಮಾನ್ಯ ಮಾಡುತ್ತೆ ಅಂತ ಹೇಳ್ತಾ, ಅಂದ್ರೆ 2020-21ರ ಕೈಪಿಡಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚೀಫ್ ಜಸ್ಟಿಸ್ ಕೇಳಿದಂತ ಪ್ರಶ್ನೆಗೆ ಅದಕ್ಕೆ ಉತ್ತರಿಸ್ತಾ ಈ ಕೈಪಿಡಿಯನ್ನ ಮಾನ್ಯತೆ ಮಾಡುತ್ತೆ ಅಂತ ಹೇಳ್ತಾ ಅದರಲ್ಲಿ ಹಿಜಬ್ಗೆ ಯಾವುದೇ ರೀತಿಯಾದಂಥ ನಿರ್ಬಂಧವನ್ನ ಹಾಕಿಲ್ಲ, ಸಮವಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಉಲ್ಲೇಖ ಇಲ್ಲ ಅಂತ ಹೇಳ್ತಾರೆ. ಮತ್ತು ಒಂದ್ ಕಡೆ ಈಗ ಮೊನ್ನೆ ಮೊನ್ನೆ ಅಷ್ಟೇ ಸರ್ಕಾರ 5ನೇ ತಾರೀಕು, I think 6ನೇ ತಾರೀಕು ಒಂದು ಸುತ್ತೋಲೆಯನ್ನ ಹೊರಡಿಸ್ತಲ್ಲ, ಆ ಸುತ್ತೋಲೆಯಲ್ಲಿ ಏನಿದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸರ್ಕಾರದ ಆದೇಶದಲ್ಲಿ ಹಿಜಬ್ಗೆ ನಿರ್ಬಂಧವನ್ನ ವಿಧಿಸಲಾಗಿದೆ, ಸಮಾನತೆ ಒಗ್ಗಟ್ಟಿನ ಭಾವನೆಗೆ hijab ಅಡ್ಡಿ ಅಂತ ಸರ್ಕಾರ ಹೇಳ್ತಾ ಇರುವಂತದ್ದು. ಸರ್ಕಾರದ ಆದೇಶವನ್ನ ಓದ್ತಾ ಇದ್ದಾರೆ ರವಿವರ್ಮ ಕುಮಾರ್ ಅವರು. ಕಾಲೇಜು ಅಭಿವೃದ್ಧಿ ಸಮಿತಿಗೆ ಸಮವಸ್ತ್ರ ನಿಗದಿ ಅಧಿಕಾರವನ್ನ ನೀಡಲಾಗಿದೆ. ಅಲ್ಲಿನ CDC college development committee, college ಅಭಿವೃದ್ಧಿ ಮಂಡಳಿಗೆ ಸರ್ಕಾರ ಅಧಿಕಾರವನ್ನ ಕೊಟ್ಟಿರುವಂಥದ್ದು ಸಮವಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ಉಲ್ಲೇಖ ಮಾಡ್ತಾ ಹೋಗ್ತಾ ಇದ್ದಾರೆ, ಉಲ್ಲೇಖ ಮಾಡ್ತಿದ್ದಾರೆ ರವಿವರ್ಮ ಕುಮಾರ್ ಅವರು ಯಾವ ರೀತಿಯಾಗಿ ಅವಕಾಶವನ್ನು ಮಾಡಿಕೊಡ್ಲಾಗಿದೆ ಅಂತ. ನಾನು ಓದ್ಬಿಡ್ತೀನಿ, ಅದು ಲಾಸ್ಟ್ ಪ್ಯಾರಾದಲ್ಲಿದೆ ಸರ್ಕಾರದ ಆದೇಶ.